I want pin drop silence in the class. Sit quietly. Yes, listen to me. Why are you moving around? Don't run around. Take out your books. Where is your textbook? Where is your class work? Where is your pencil? Take out your geometry box. ಎಲ್ರಿಗೂ ನಮಸ್ಕಾರ. ಈ ರೀತಿಯಾದ ಡೈಲಾಗ್ಸನ್ನು ನಾವು ತರಗತಿಯಲ್ಲಿ ಸುಮಾರು ಬಾರಿ ಕೇಳಿರ್ತೀವಿ, ಸರ್ವೇ ಸಾಮಾನ್ಯವಾಗಿ ನೋಡಿರ್ತೀವಿ. ಶಿಕ್ಷಕರಿಗೆ ಕೊಟ್ಟಿರುವಂತಹ 40 ಅಥವಾ 45 ನಿಮಿಷಗಳ ಒಂದು ಪಾಠದ ಅವಧಿಯಲ್ಲಿ 30ರಿಂದ 35 ನಿಮಿಷ ಬರೀ ಈ ಡೈಲಾಗ್ಗಳಲ್ಲೇ ಕಳೆದು ಹೋಗುತ್ತೆ. ಈ ರೀತಿ ಆದಾಗ ನಾವು ಪರಿಣಾಮಕಾರಿಯಾಗಿ ಪಾಠ ಮಾಡೋದಕ್ಕೆ ಯಾವ ರೀತಿ ಸಾಧ್ಯ ಆಗುತ್ತೆ? ಸಿಲೆಬಸ್ನ ಕಂಪ್ಲೀಟ್ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಇದು ಸುಮಾರು 80 to 90% of the teachers ಈ ರೀತಿಯಾದಂತಹ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ. ಇದಕ್ಕೆ ಕಾರಣ ಏನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ಇದಕ್ಕೆ ನಾನು ಪರಿಹಾರವನ್ನು ಕೂಡ ನಿಮಗೆ ಕೊಡ್ತೀನಿ. ಹಾಗಾಗಿ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ರೀತಿ ಆಗಲಿಕ್ಕೆ ಪ್ರಮುಖವಾದ ಕಾರಣ ಅಂದರೆ ಶಿಕ್ಷಕರು ತರಗತಿಯ ಪ್ರಾರಂಭದಲ್ಲಿ ಕೊಡಬೇಕಾದ ಸೂಚನೆಗಳನ್ನು ತರಗತಿಯ ಮಧ್ಯ ಮಧ್ಯದಲ್ಲಿ ಕೊಡ್ತಾ ಇರೋದೇ ಇದಕ್ಕೆ ಪ್ರಮುಖವಾದಂತಹ ಕಾರಣ. ಸರ್ವೇ ಸಾಮಾನ್ಯವಾಗಿ ಶಿಕ್ಷಕರು ತರಗತಿಗೆ ಎಂಟ್ರಾಕಿದ ಕೂಡಲೇ ಏನು ಮಾಡ್ತೀವಿ, ಸರಿ ನಾನು ಹಿಂದಿನ ಕ್ಲಾಸಲ್ಲಿ ಏನು ಮಾಡ್ತಾ ಇದ್ದೆ ಪಾಠ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಪ್ರಶ್ನೆಗಳನ್ನು ಕೇಳಿ, ಹಾಗಿದ್ರೆ ಇವತ್ತಿನ ಕ್ಲಾಸಲ್ಲಿ ಈ ಒಂದು ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಷಯವನ್ನು ಡೈರೆಕ್ಟಾಗಿ ಬೋಧನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ರೀತಿ ಯಾವುದೇ ಸೂಚನೆಗಳನ್ನು ಕೊಡದೆ ಪಾಠವನ್ನು ಪ್ರಾರಂಭ ಮಾಡಿದಾಗ ಏನಾಗುತ್ತೆ, ತರಗತಿಯಲ್ಲಿ ಆಗಾಗ್ಗೆ ಮಧ್ಯದಲ್ಲಿ ಗೊಂದಲದ ವಾತಾವರಣ ಉಂಟಾಗುತ್ತೆ. ಮಧ್ಯ ಮಧ್ಯದಲ್ಲಿ ಟೀಚರ್ಸ್ ಆದವರು ವಿದ್ಯಾರ್ಥಿಗಳಿಗೆ ಏನೋ ಒಂದು ಮಾತಾಡ್ತಾ ಇದ್ದಾಗ ಏ don't talk ಅಂತ ಹೇಳೋದಾಗಿರ್ಬೋದು, ಅಥವಾ ನಾವು you open your text books ಅಂತ ಹೇಳೋದಾಗಿರ್ಬೋದು, yes take out your pencil ಅಂತ ಹೇಳೋದಾಗಿರ್ಬೋದು. ಇದೆಲ್ಲ ತರಗತಿಯ ಮಧ್ಯದಲ್ಲಿ ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಪೂರ್ತಿಯ ಒಂದು ತರಗತಿಯ ವಾತಾವರಣ ಡಿಸ್ಟರ್ಬ್ ಆಗುತ್ತೆ. ವಿದ್ಯಾರ್ಥಿಗಳು ಪೆನ್ಸಿಲನ್ನು ಹುಡುಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಪೆನ್ನನ್ನು ಹುಡುಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬ್ಯಾಗಲ್ಲಿ ಪುಸ್ತಕಗಳನ್ನು ಹುಡುಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರ ಹತ್ರನೋ ನೋಟ್ಬುಕ್ ಇರೋದಿಲ್ಲ, ಯಾರ ಹತ್ರನೋ ಕ್ಲಾಸ್ ವರ್ಕ್ ಇರೋದಿಲ್ಲ, ಯಾರ ಹತ್ರನೋ ಟೆಕ್ಸ್ಟ್ ಬುಕ್ ಇರೋದಿಲ್ಲ, ಪಕ್ಕದವ್ರ ಹತ್ರ ಕೇಳ್ತಾರೆ. ಈ ರೀತಿ ಎಲ್ಲ ಆದಾಗ ಏನಾಗುತ್ತೆ, ತರಗತಿಯಲ್ಲಿ ಒಂದು ರೀತಿಯಾದಂತಹ ವಾತಾವರಣ, ಅಂದರೆ ಅಲ್ಲಿ ಕಲಿಕೆಯ ವಾತಾವರಣ ನಿರ್ಮಾಣ ಆಗೋದಿಲ್ಲ, ಗೊಂದಲದ ವಾತಾವರಣ ನಿರ್ಮಾಣ ಆಗುತ್ತೆ. ಯಾರಿಗೂ ಸ್ಪಷ್ಟತೆ ಇರೋದಿಲ್ಲ, ಕ್ಲಾರಿಟಿ ಇರೋಲ್ಲ. ಈ ಕಡೆ ಟೀಚರ್ಸ್ಗೂ ಕ್ಲಾರಿಟಿ ಇರೋದಿಲ್ಲ, ಈ ಕಡೆ ಮಕ್ಳಿಗೂ ಕ್ಲಾರಿಟಿ ಇರೋಲ್ಲ. ಈ ರೀತಿಯಾದಂತಹ ತರಗತಿಯಲ್ಲಿ ಉತ್ತಮವಾದಂತಹ ಕಲಿಕೆ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದರೆ ಶಿಕ್ಷಕರು ಏನು ಮಾಡಬೇಕು ಅಂದರೆ, ಶಿಕ್ಷಕರು ತರಗತಿಯನ್ನು ಪ್ರವೇಶ ಮಾಡಿದ ಕೂಡಲೇ ಏನು ಮಾಡಬೇಕು, ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾದ ಸೂಚನೆಗಳನ್ನು ಕೊಡಬೇಕು, ಇನ್ಸ್ಟ್ರಕ್ಷನ್ಸ್ನ ಕೊಡಬೇಕು. ಅವರು ಹಿಂದಿನ ಬೇರೆ ಟೀಚರ್ ಬಂದು ಹಿಂದಿನ ಕ್ಲಾಸಲ್ಲಿ ಯಾವುದೋ ಒಂದು ಪಾಠವನ್ನು ಮಾಡೋಗಿರ್ತಾರೆ, ಆ ಪುಸ್ತಕಗಳೆಲ್ಲ ಹಾಗಾಗೆ ಇಟ್ಕೊಂಡಿರ್ತಾರೆ ಡೆಸ್ಕ್ ಮೇಲೆ. ಕ್ಲಿಯರ್ ಕಟ್ಟಾಗಿ ಇನ್ಸ್ಟ್ರಕ್ಷನ್ಸ್ನ ಕೊಡಿ. ಅಂದರೆ ಹಿಂದಿನ ಅವಧಿಯಲ್ಲಿ ಆಗಿರುವಂತಹ ಪಾಠಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನೆಲ್ಲ ಬ್ಯಾಗಲ್ಲಿ ಒಳಗಡೆ ಇಟ್ಕೊಳ್ಳಿ. ಅದಕ್ಕೆ ಟೈಮ್ ಕೊಡಿ, 1 ಮಿನಿಟ್ ಟೈಮ್ ಕೊಡ್ತೀನಿ, ಎಲ್ಲ ಬುಕ್ಸ್ ಎಲ್ಲ ಒಳಗಡೆ ಇಟ್ಕೊಳ್ಳಿ. ಆಗ ವಿದ್ಯಾರ್ಥಿಗಳು ವಿತಿನ್ 1 ಮಿನಿಟ್ ಎಲ್ಲ ತಮ್ಮ ಪುಸ್ತಕಗಳನ್ನು ಬ್ಯಾಗಲ್ಲಿ ಇಟ್ಟು ಮತ್ತೆ ನಿಮ್ಮ ಕಡೆ ಗಮನ ಕೊಡ್ತಾರೆ. ಆಗ ಅವ್ರಿಗೆ ಈ ಒಂದು ತರಗತಿಯಲ್ಲಿ ನೀವು ಅವರಿಂದ ಏನನ್ನು ಬಯಸ್ತೀರಾ, ಅನ್ನೋದನ್ನು ಸ್ಪಷ್ಟವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿ ಹೇಳಿ. ಹೀಗೆ ಹೇಳಿ, students, today I want you people to be attentive in the class. ಹೇಳಿ ಅವ್ರಿಗೆ ಸ್ಪಷ್ಟವಾಗಿ ಹೇಳಿ, ವಿದ್ಯಾರ್ಥಿಗಳೇ, ನೀವು ಇಂದಿನ ತರಗತಿಯಲ್ಲಿ ಈ ಪಾಠವನ್ನು ಶ್ರದ್ಧೆಯಿಂದ ಗಮನ ಇಟ್ಟು ಕೇಳಬೇಕು. ನಾನು ಮಧ್ಯ ಮಧ್ಯದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತೀನಿ, ಅಥವಾ ತರಗತಿಯ ಕೊನೆಯಲ್ಲಿ ನಾನು ಯಾರಾದರೂ ಒಬ್ಬರನ್ನ ಇಂದಿನ ಒಂದು ಪಾಠದ ಸಾರಾಂಶವನ್ನು ಹೇಳೋದಕ್ಕೆ ಹೇಳ್ತೀನಿ. ಹಾಗಾಗಿ ಎಲ್ಲರೂ ಕೂಡ ಗಮನವಿಟ್ಟು ಕೇಳಿ. ಈ ಒಂದು ಟೆಕ್ಸ್ಟ್ ಬುಕ್ಕನ್ನು ಓಪನ್ ಮಾಡಿ ಇಟ್ಕೊಳ್ಳಿ, ಪೆನ್ಸಿಲ್ ಇಟ್ಕೊಳ್ಳಿ, ಎರೇಸರ್ನ ಇಟ್ಕೊಳ್ಳಿ. ನಿಮಗೆ ಏನಾದರೂ ಡೌಟ್ ಬಂದರೆ ಒಂದು ನೋಟ್ ಬುಕ್ಕಲ್ಲಿ ಬರ್ತ್ಕೊಳ್ಳಿ, ಅಥವಾ ನಿಮ್ಗೆ ಏನಾದರೂ ಕೇಳಬೇಕು ಅನಿಸಿದ್ರೆ ಹ್ಯಾಂಡ್ ರೇಸ್ ಮಾಡಿ. ನೀವು ಅಕ್ಕಪಕ್ಕದಲ್ಲಿ ಮಾತಾಡೋ ಹಾಗಿಲ್ಲ. ಈ ಪಾಠದ ಕೊನೆಯಲ್ಲಿ ನಾನೊಂದು ಚಟುವಟಿಕೆ ಮಾಡ್ತೀನಿ. ಆ ಚಟುವಟಿಕೆಯಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು. ಈ ಪಾಠಕ್ಕೆ ಸಂಬಂಧಪಟ್ಟ ಚಟುವಟಿಕೆ ಅದಾಗಿರುತ್ತೆ. ಹಾಗಾಗಿ ಎಲ್ಲರೂ ಗಮನ ಇಟ್ಟು ಪಾಠವನ್ನು ಕೇಳಿ. ಈ ರೀತಿಯಾಗಿ ನೀವು ಯಾವ ಸಬ್ಜೆಕ್ಟ್ ಮಾಡ್ತೀರಾ ಅಂದರೆ, ನೀವು ಯಾವ ಸಬ್ಜೆಕ್ಟ್ ಪಾಠ ಮಾಡ್ತೀರಾ, ಯಾವ ವಿಷಯ ಪಾಠ ಮಾಡ್ತೀರಾ, ಅದಕ್ಕೆ ಸಂಬಂಧಪಟ್ಟ ಸೂಚನೆಗಳನ್ನು ಸ್ಪಷ್ಟವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿ. ಇದರಿಂದ ಏನಾಗುತ್ತೆ, ವಿದ್ಯಾರ್ಥಿಗಳಿಗೆ ತರಗತಿನಲ್ಲಿ ಟೀಚರ್ ನಮ್ಮಿಂದ ಏನು ಬಯಸ್ತಾರೆ, ಶಿಕ್ಷಕರು ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅವರು ಅದೇ ರೀತಿಯಾದಂತಹ ವರ್ತನೆಯನ್ನು ತೋರಿಸ್ತಾರೆ. ನಿಮ್ಮ ಸೂಚನೆಯಲ್ಲಿ ಕ್ಲಾರಿಟಿ ಇದ್ದರೆ, ನೀವು ಕೊಡುವಂತಹ ಇನ್ಸ್ಟ್ರಕ್ಷನ್ಸಲ್ಲಿ ಸ್ಪಷ್ಟತೆ ಇದ್ದರೆ ತರಗತಿನಲ್ಲಿ ಯಾವುದೇ ರೀತಿ ಗೊಂದಲ ಆಗೋದಿಲ್ಲ, classroom management ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ತುಂಬ ಸುಲಭವಾಗಿ ನೀವು ತರಗತಿಯನ್ನು ನಿರ್ವಹಣೆ ಮಾಡ್ಬೋದು. ಅಷ್ಟೇ ಅಲ್ಲ, ನೀವು ತುಂಬ ಪರಿಣಾಮಕಾರಿಯಾಗಿ ಕೂಡ ನೀವು ಪಾಠವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಟಿಪ್ಸನ್ನು ನೀವು ದಯವಿಟ್ಟು ಫಾಲೋ ಮಾಡಿ. ಇದನ್ನು ಫಾಲೋ ಮಾಡಿ ನೀವು ಎಷ್ಟರ ಮಟ್ಟಿಗೆ ಇದು ಪರಿಣಾಮಕಾರಿಯಾಗಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಒಂದು ಕಮೆಂಟಿಂದ ನನಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ, ಇನ್ಸ್ಪಿರೇಷನ್ ಸಿಗುತ್ತೆ ಈ ರೀತಿಯಾದಂತಹ ವಿಡಿಯೋಗಳನ್ನು ಮಾಡಲಿಕ್ಕೆ. ಹೀಗೇನೆ ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಟಿಪ್ಸ್ ಜೊತೆಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಟಿಪ್ಸ್ಗಳೊಂದಿಗೆ ನಾನು ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದ.